ಬಾಗೇಪಲ್ಲಿ ತಾಲೂಕಿನ ಗುಳೂರು ಹುಬ್ಬಳ್ಳಿ ಸೇರಿದಂತೆ ವಿವಿಧ ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ಹಮ್ಮಿಕೊಂಡಿದ್ದ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯ ಪರ ಪ್ರಚಾರದಲ್ಲಿ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ ಚುನಾವಣಾ ಪೂರ್ವದಲ್ಲಿ ಕಾಂಗ್ರೆಸ್ ಘೋಷಿಸಿದ್ದ ಐದು ಗ್ಯಾರಂಟಿಗಳನ್ನು ಅಧಿಕಾರಕ್ಕೆ ಬಂದ ಕೇವಲ ಆರು ತಿಂಗಳಲ್ಲಿ ಜಾರಿಗೆ ತಂದು ಜನರಿಗೆ ಅನುಕೂಲ ಮಾಡಿಕೊಟ್ಟಿದೆ ಪಕ್ಷ ಮತ್ತಷ್ಟು ಜನಪರ ಕಾರ್ಯಕ್ರಮ ಮಾಡಬೇಕಾದರೆ ಕೇಂದ್ರದಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಆ ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ರಕ್ಷಾರಾಮಯ್ಯ ಅವರ ಪರವಾಗಿ ಮತವನ್ನು ಚಲಾಯಿಸಬೇಕು ఎందుకు మనం మడిద్రు ధైర్యంగా మన మోటార్ ఇంగ్లీకి పోయేసి ఇంకా మన పోల్ ఇంగ్లీకులు ఉంటాయి అసలు ఈ పద్దు ఎమ్మెల్యేకి నేను ఎలక్షన్ కోసం మనమందరూ మాట ఇస్తున్నాం ప్రతి పంచాయతీలో ఆడవాళ్ళకి నెలకు రెండు వేలు అయిపోస్తాము ఫ్రీ బస్ ఇస్తాము పది కేజీలు భీమ్ ఇస్తాము ఇంట్లో కరెంట్ ఫ్రీ ఇస్తాము మీ బిడ్డలు కరెంట్ ప్లాన్ అంటే ఉద్యోగం చిక్కుతుంది రెండు ఏంటో మీకు స్టైప్ అంటే అన్నీ నడుచుకుంటా ఉన్నాము ಯಾವ್ದಾದ್ರು ಸೈಕು ಉಂಟೆ ಇವಡ ಪೈಂಟ್ ಮನ್ ಓಕೆ ಎಲ್ಲಪ್ಪ ಅವ್ರು ಚಿಪ್ಪಿನ ಜಾತಿ ಹೆಣ್ಣಪ್ಪ ಅಂತಂದ್ರೆ ಆ ಮಾತು ಮನ್ ಕೇಮ್ ರಾದು ಅಡಿಗೆ ಅಟ್ಲ ಧೈರ್ಯ ತಾತತ್ತು ಮನ್ ಕುಂದಿ ಮನ್ ಪೈ ಓಟ್ ಅಡಗಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಗುಂಡಿ ಗಣಪಲ್ಲಿ ಮಂಜುನಾಥ ರೆಡ್ಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನರೇಂದ್ರ ನಾಗರಾಜು ಹಾಗೂ ವಿವಿಧ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸದಸ್ಯರು ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು ಎನ್ಎಸ್ ಟಿ ಬಿರೋ ಚಿಕ್ಕಬಳ್ಳಾಪುರ